ಇಂದಿರಾ ಕ್ಯಾಂಟೀನ್ ಆಹಾರದಲ್ಲಿ ವಿಷಾಂಶ ಪತ್ತೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂದಿರಾ ಕ್ಯಾಂಟೀನ್ಗಳಿಗೆ DCM ಡಾಕ್ಟರ್ g parameshwar ಭೇಟಿ ನೀಡಿದ್ದಾರೆ. ಆಹಾರ ಸೇವಿಸ್ತಾ ಇದ್ದ ಪೇದೆ ಜೊತೆ ಚರ್ಚೆ ಮಾಡಿದ್ದಾರೆ ಡಿಸಿಎಂ. ವಿಜಯನಗರದ ಇಂದಿರಾ ಕ್ಯಾಂಟೀನ್ನಲ್ಲಿ ಡಿಸಿಎಂ ಚರ್ಚೆ ಮಾಡಿದ್ದಾರೆ. ಹೇಗಿದೆಯಪ್ಪ ತಿಂಡಿ ಅಂತ ಪ್ರಶ್ನೆ ಮಾಡಿದ್ದಾರೆ DCM Parameshwar. ಆಗ ಅದಕ್ಕೆ ಪೇದೆ ಕೊಟ್ಟ ಉತ್ತರ ಇದೆಯಲ್ಲ, ಅದನ್ನು ಕೇಳಿ ಪರಮೇಶ್ವರ್ ಅವರಿಗೆ ಯಾಕಾದ್ರೂ ಮೀಡಿಯಾದ ಮುಂದೆ ಇದನ್ನು ಕೇಳಿದ್ನಪ್ಪ ಅಂತ ಅನ್ಸಿರ್ಬೋದು. ಯಾಕಂದ್ರೆ DCM ಕೇಳಿದ್ರು, ಇಂದಿರಾ ಕ್ಯಾಂಟೀನಲ್ಲಿ ಊಟ ಮಾಡ್ತಿದ್ದ ಪೇದೆಯನ್ನು ನೋಡಿ ಹೇಗಿದ್ಯಪ್ಪ ತಿಂಡಿ ಅಂತ ಬಹಳ ಹೆಮ್ಮೆಯಿಂದ ಕೇಳಿದ್ರು ಪರಮೇಶ್ವರ್. ಅದಕ್ಕೆ ಸಂಬಳ ತುಂಬಾ ಕಮ್ಮಿ ಸಾರ್, ಅದಕ್ಕೆ ಇಂದಿರಾ ಕ್ಯಾಂಟೀನ್ಗೆ ಬಂದಿದ್ದೀನಿ ಸಾರ್ ಅಂತ ಪೇದೆ ಉತ್ತರವನ್ನ ಕೊಟ್ಟರು. ಈ ರೀತಿಯಾಗಿ DCM Parameshwar ಪೇಚಿಗೆ ಸಿಲುಕುವಂತಹ ಸನ್ನಿವೇಶ ಅಲ್ಲಿ ಉಂಟಾಯ್ತು. ಸ್ವಲ್ಪ ಸಂಬಳ ಜಾಸ್ತಿ ಮಾಡಿ ಸರ್ ಅಂತ ಹೇಳಿ ಅಲ್ಲೇ ಸಿಕ್ಕಿದ್ದ ಚಾನ್ಸ್ ಅಂತ ಹೇಳಿ ಮನವಿಯನ್ನ ಕೂಡ ಪೇದೆ ಮಾಡ್ಕೊಂಡ್ಬಿಟ್ರು DCM Parameshwar ಬಳಿ.
Sir, taste, taste, sir. Sir, taste, taste, sir. Sir, taste, taste, sir. Sir, taste, taste, sir.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ. ಮುತ್ತಪ್ಪ, DCM ಪರಮೇಶ್ವರ್ಗೆ ಒಬ್ಬ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ಕ್ಯಾಂಟೀನ್ ನಲ್ಲಿ ಊಟ ಮಾಡ್ತಿದ್ ನೋಡಿ ಬಹುಶಃ ಖುಷಿ ಆಯ್ತು ಅನ್ಸುತ್ತೆ. ಅದಕ್ಕೆ ಹೆಮ್ಮೆಯಿಂದ ಕೇಳಿರ್ತಾರೆ, ಏನಪ್ಪಾ ತಿಂಡಿ ಚೆನ್ನಾಗಿದ್ಯಾ ಅಂತ. ಆದ್ರೆ ಅವ್ರು ಕೊಟ್ಟ ಉತ್ತರ ಕೇಳಿ ಬಹುಶಃ ಯಾಕಾದ್ರೂ ಕೇಳಿದೆ ಅಂತ ಅನ್ಸಿರ್ಬೋದು, ಪೇಚಿಗೆ ಸಿಲುಕಿದ್ರು ಅನ್ಸುತ್ತೆ DCM.
ಹೌದು ಅಮರ್, ಏನಂದ್ರೆ ಇಂದಿರಾ ಕ್ಯಾಂಟೀನ್ ಊಟದಲ್ಲಿ ವಿಷಾಂಶ ಇದೆ ಅಂತ ಹೇಳಿ ಒಂದು ದೊಡ್ಡ ಆರೋಪ ಕೇಳಿ ಬಂತು. ಹೀಗಾಗಿ ಇವತ್ತು DCM Parameshwar ಅವರು ತಮ್ಮ ಬಟಾಲಿಯನ್ ಕಟ್ಟಿಕೊಂಡು ಇಂದಿರಾ ಕ್ಯಾಂಟೀನ್ ಪರಿಶೀಲನೆ ಕೂಡ ನಡೆಸ್ತಾ ಇದ್ರು. ಜೊತೆಗೆ ಅಲ್ಲಿದ್ದಂತಹ ಜನರನ್ನು ಕೂಡ ಮಾತಾಡಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಇವತ್ತು ಏನು ವಿಜಯನಗರದ ಒಂದು ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿ ಟ್ರಾಫಿಕ್ ಕಾನ್ಸ್ಟೇಬಲ್ ರಮೇಶ್ ಅವರು ತಿಂಡಿಯನ್ನ ತಿಂತಾ ಇದ್ರು. ಆ ಸಂದರ್ಭದಲ್ಲಿ ಅವ್ರನ್ನ ಮಾತಾಡಿಸಿ ಅವರಿಂದ ಫೀಡ್ಬ್ಯಾಕ್ ತಗೋಬೇಕಂತ ಹೇಳಿ ಪರಮೇಶ್ವರ್ ಅವರು ಹೋಗ್ತಾರೆ. ತಿಂಡಿ ಹೇಗಿದೆ, ಯಾವಾಗ ಊಟ ಮಾಡ್ತೀಯಾ, ಎಷ್ಟೊತ್ತು ಊಟ ಮಾಡ್ತೀಯ ಅಂತ ಕೂಡ ಅವ್ರು ಕೇಳ್ತಾರೆ. ಆ ಸಂದರ್ಭದಲ್ಲಿ ಉತ್ತರ ಕೊಡದಂತಹ ರಮೇಶ್ ಅವರು ಬೆಳಿಗ್ಗೆ ಮಧ್ಯಾಹ್ನ ನಾನು ಇಲ್ಲೇ ಊಟ ಮಾಡ್ತೀನಿ ಅಂತ ಒಂದು ಉತ್ತರವನ್ನು ಕೊಡ್ತಾರೆ.
ಆಗ ವಾಪಸ್ ಪ್ರಶ್ನಿಸಿದಂತಹ ಪರಮೇಶ್ವರ್ ಮಧ್ಯಾಹ್ನ ಇಲ್ಲೇ ಊಟ ಮಾಡ್ತೀನಿ ಅಂತ ಒಂದು ಪ್ರಶ್ನೆನ ಕೇಳ್ತಾರೆ. ಆಗ ಉತ್ತರ ಕೊಟ್ಟಂತಹ ರಮೇಶ್ ಅವರು, ಹೌದು ನಾನು ಎರಡು ಹೊತ್ತು ಕೂಡ ಇಲ್ಲೇ ಊಟ ಮಾಡ್ತೀನಿ, ಯಾಕಂದ್ರೆ ನನ್ನ ಸಂಬಳ ಏನಿದೆ ಅದು ಕಡಿಮೆ ಬರ್ತಾ ಇದೆ, ಸರ್ಕಾರ ಕೊಟ್ಟುವಂತಹ ಸಂಬಳ ನನಗೆ ಸಾಕಾಗೋದಿಲ್ಲ, ಜೊತೆಗೆ ದೊಡ್ಡ ಹೋಟೆಲ್ ಹೋಗಿ ಊಟ ಮಾಡುವಂತಹ ಶಕ್ತಿ ನನ್ನಲ್ಲಿ ಇಲ್ಲ ಅಂತ ಕೂಡ ಪ್ರತ್ಯುತ್ತರವನ್ನು ಕೊಡ್ತಾರೆ. ಇದರಿಂದಾಗಿ ಎಲ್ಲೋ ಒಂದ್ ಕಡೆ ಪರಮೇಶ್ವರ್ ಶಾಕ್ ಆಗ್ತಾರೆ. ಮತ್ತೆ ಅವರಿಗೆ ಆ ಪ್ರಶ್ನೆನ ಕೇಳೋಕು ಕೂಡ ಹೋಗೋದಿಲ್ಲ. ಆಗ ರಮೇಶ್ ಅವರು ಒಂದು ಬೇಡಿಕೆ ಇಡ್ತಾರೆ, ಏನಂದ್ರೆ ಆ ಪೊಲೀಸರಿಗೆ ಏನ್ ಸಂಬಳವನ್ನ ಕೊಡ್ತಾ ಇದ್ದಾರೆ ಅದನ್ನ ಹೆಚ್ಚಿಗೆ ಮಾಡಿ, ಇಲ್ಲಾಂದ್ರೆ ನಾವು ಇಂದಿರಾ ಕ್ಯಾಂಟೀನ್ ಊಟ ಮಾಡುವಂತಹ ಪರಿಸ್ಥಿತಿ ನಮ್ಮ ನಿರ್ಮಾಣ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಪರಮೇಶ್ವರ್ ಅವರು ಏನ್ ಲೆಕ್ಕಾಚಾರ ಹಾಕೊಂಡು ಹೋಗಿದ್ರು ಆ ಲೆಕ್ಕಾಚಾರವನ್ನು ಅಷ್ಟೇ ಕೇಳಿ ಏನು ರಮೇಶ್ ಅವರ ಒಂದು ಬೇಡಿಕೆಯನ್ನ ಕಿವಿಗೆ ಹಾಕ್ತೇನೆ ಅಲ್ಲಿಂದ ವಾಪಸ್ ಬಂದಿರುವಂತಹ ಘಟನೆ ಇವತ್ತು ನಡೆದಿರುವಂತದ್ದು.
ಅಲ್ಲ, ಪರಮೇಶ್ವರ್ ಅವರು ಏನಾದ್ರು ಟೇಸ್ಟ್ ಮಾಡಿದ್ರ ಅಥವಾ ಸುಮ್ಮನೆ ನೋಡ್ಕೊಂಡು ಹೋದ್ರ ಹೇಗೆ ಅಂತ ಆಹಾರ?
ಅಮರ್, ಏನಂದ್ರೆ ಇವತ್ತು ಈ ಒಂದು ಫ್ರೀ ಪ್ಲಾನ್ ಏನಾಗಿತ್ತು ಅಂದ್ರೆ, ಇವರು ದಿಢೀರ್ ಭೇಟಿ ಅಂತ ಹೇಳ್ಕೊಂಡು ಇವತ್ತು ಫ್ರೀ ಪ್ಲಾನ್ ಮಾಡಂತಹ ಏನು DCM ಅವರು ಕೆಲವೊಂದಿಷ್ಟು ಇಂದಿರಾ ಕ್ಯಾಂಟೀನ್ಗಳಿಗೆ ಭೇಟಿ ಕೊಟ್ಟರು. ಆ ಕೊಟ್ಟಂತಹ ಸಂದರ್ಭದಲ್ಲಿ ಅಲ್ಲೇ ಇದ್ದಂತಹ ಗ್ರಾಹಕರ ತಟ್ಟೆಯಿಂದ ಒಂದೆರಡು ಇಡ್ಲಿಯನ್ನು ತಿಂದ್ರು. ಜೊತೆಗೆ ಆಮೇಲೆ ತಾವು ಕೂಡ ಫ್ರೀಯಾಗಿ ಅಂದ್ರೆ ಪುಕ್ಸಟ್ಟೆ ಒಂದು ಇಡ್ಲಿನ ಕೂಡ ತಿಂದ್ರು. ಯಾಕಂದ್ರೆ ಅಲ್ಲಿ ಟೋಕನ್ ಕೊಟ್ಟು ಇಡ್ಲಿನ ಖರೀದಿ ಮಾಡ್ಬೇಕಾಗತ್ತೆ. ಆದ್ರೆ DCM ತಿಂದಂತಹ ಇಡ್ಲಿ ಏನಿದೆ ಅದು ಫ್ರೀ ಆಗಿತ್ತು. ಅಲ್ಲಿರುವಂತಹ ಸಿಬ್ಬಂದಿಯಿಂದ ಫ್ರೀಯಾಗಿ ಟೋಕನ್ ತಗೊಂಡು ತಿನ್ಲೋ ಬೇನೋ ಒಂದು ಡೌಟ್ ಅಲ್ಲಿ ಎರಡು ಇಡ್ಲಿನ ತಿಂದಿದ್ದಾರೆ. ಈ ತಿಂದ್ಕೊಂಡು ನಮ್ಮ ಫುಡ್ ಏನಿದೆ ತುಂಬಾ ಚೆನ್ನಾಗಿದೆ, ಯಾವುದೇ ರೀತಿಯ ವಿಷಾಂಶ ಇಲ್ಲ ಅಂತ ಕೂಡ ಹೇಳಿದ್ದಾರೆ Amar.
Yes, thank you Muthappa.
Sir taste, sir taste, taste sir.